Agni, forever on fire.
ಒಂದು ಕಡೆ Samatha ಅವ್ರನ್ನ ಕೇಳಿದಾಗ Samatha ಅವ್ರ ಕಡೆಯಿಂದ ಸಿಕ್ಕಿರ್ತಕ್ಕಂಥ ರಿಯಾಕ್ಷನ್ ಇದು. ನೋಡ್ರಿ, ನನಗೂ ಈ ಆರೋಪಿ shwetha gowda ಎನ್ನುವವಳಿಗೂ ಯಾವ ಸಂಬಂಧನೂ ಇಲ್ಲ ಸ್ವಾಮಿ, ನನಗೇನು ಗೊತ್ತಿಲ್ಲ, ಈ shwetha gowda ಯಾರು ಅಂತ ಕೂಡ ನನಗೆ ಗೊತ್ತಿಲ್ಲ. pavithra gowda ಸ್ನೇಹಿತೆ Samatha ಸ್ಪಷ್ಟನೆ ಕೊಟ್ಟಿರೋದು. ಆರೋಪಿ pavithra gowda ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಎ ಒನ್ pavithra gowda ಈಗ ಬೇಲ್ ಸಿಕ್ಕಿದೆಯಲ್ಲ, ಆ ಪವಿತ್ರ ಗೌಡಳ ಗೆಳತಿ Samatha ಕೊಟ್ಟಿರ್ತಕ್ಕಂಥ ಸ್ಪಷ್ಟನೆ ಇದು. pavithra gowda ಜೈಲಲ್ಲಿದ್ದಾಗ ಭೇಟಿಯಾಗಬೇಕು ಅಂತ ನಾನು ಹೋಗಿದ್ದಿದ್ದು ನಿಜ. ಆಗ shwetha gowda ಇದ್ದಕ್ಕಿದ್ದಂತೆ ಬಂದುಬಿಟ್ಟು ನನ್ನ ಪರಿಚಯ ಮಾಡಿಕೊಂಡ್ರು. ನೀವು ರೀಲ್ಸ್ ಮಾಡ್ತಾ ಇರ್ತೀರಲ್ವಾ, ನಿಮ್ಮ ರೀಲ್ಸ್ ನಾನು ನೋಡ್ತಾ ಇರ್ತೀನಿ, ನನಗಿಲ್ಲಿ ಬಹಳ ಜನ ಇದ್ದಾರೆ, ಬಹಳ ಮುಜುಗರ ಆಗ್ತಾ ಇದೆ, ಇಲ್ಲಿ ತುಂಬ ಕ್ಯಾಮ್ರಾಗಳಿವೆ, ನಿಮ್ಮ ಜೊತೆನೇ ಬಂದುಬಿಡ್ಲಾ ಅಲ್ಲಿವರೆಗೂ ಅಂತ ನಾನು ಅಷ್ಟೇ ಪರಿಚಯ ಮಾಡಿಕೊಂಡ್ರು. ನನ್ನ ಲೈಫಲ್ಲಿ ಅದೇ ಮೊದಲ ಬಾರಿಗೆ ನಾನು ಈ ಶ್ವೇತ್ ನೋಡಿ, ಈಗ ನಿಮಗೆ ಆ ಸ್ಕ್ವೇರ್ ಬಾಕ್ಸಲ್ಲಿ ತೋರಿಸ್ತಾ ಇದ್ದೀವಲ್ವಾ, ಅದರಲ್ಲಿ ತೋರಿಸ್ತಿರೋದು Samatha, ಅದರ ಪಕ್ಕ ಹೆಜ್ಜೆ ಹಾಕ್ತಿದ್ದಾರಲ್ಲ ಅವರು shwetha gowda ಅಂತ. ನಾನು ಅವತ್ತೇ ಇವರು ನೋಡಿದ್ದು, ನಾನು ಅದಕ್ಕೆ ಮುಂಚೆ ನಾನು ನೋಡೇ ಇರಲಿಲ್ಲ. ನಿಮ್ಮ ಇನ್ಸ್ಟಾಗ್ರಾಮ್ ರೀಲ್ಸ್ನ ನೋಡಿದ್ದೀನಿ ಅಂಥೇಳಿ shwetha gowda ನನ್ನ ಪರಿಚಯ ಮಾಡ್ಕೊಳ್ತಾರೆ. ಅದಕ್ಕೆ ನಾನು ಹೌದಾ ಅಂತ ಉತ್ತರಿಸಿದ್ದೆ ಅಷ್ಟೇ. ಸ್ಥಳದಲ್ಲಿ ಮಾಧ್ಯಮದವರನ್ನ ನೋಡಿಬಿಟ್ಟು ನನ್ನ ಜೊತೆ ಬರೋಕ್ಕೆ ಅವರು ಶುರು ಮಾಡಿದ್ರು, ಜೊತೆಗೆ ಹೆಜ್ಜೆ ಹಾಕಕ್ಕೆ ಶುರು ಮಾಡಿದ್ರು. ಆಗ ನನ್ನ ಜೊತೆಗೆ ಯಾಕಮ್ಮ ಬರ್ತಾ ಇದೆಯಾ, ನನ್ನ ಜೊತೆಲಿ ಯಾಕಮ್ಮ ಬರ್ತಾ ಇದ್ದೀನಿ ಅಂತ ನಾನು ಕೇಳಿದ ನಿಜ. ಅದಾದ ಮೇಲೆ ನನ್ನೊಂದಿಗೆ ಅವರು ಆಟೋದಲ್ಲಿ ಬಂದರು. ಕೇಳಿದ ಮೇಲೂ ಆಟೋದಲ್ಲಿ ಬಂದ್ರಂತೆ Samatha ಜೊತೆಯಲ್ಲಿ ಯಾರು shwetha gowda. ಬಳಿಕ ದೂರದಲ್ಲಿ ಆಟೋ ಎಳ್ಕೊಂಡು ಹೊರಟುಬಿಟ್ರು. ಇಷ್ಟು ಬಿಟ್ಟರೆ ನನಗೆ ಈ ಶ್ವೇತಾ ಗೌಡನ ಇನ್ನೊಬ್ಬರು ನೀವು ತೋರಿಸ್ತಾ ಇದ್ದೀರಲ್ಲ, ಇವ್ರು ಯಾರು ಅಂತ ಕೂಡ ನನಗೆ ಗೊತ್ತಿಲ್ಲ ಅಂತೇಳಿ Samatha ಒಂದು ಕಡೆ ಮಾತಾಡಿದ್ದಾರೆ.